ಜಗದ್ಗುರು ಸಿದ್ಧಾರೂಢರನ್ನ ಸ್ಮರಣೆಯನ್ನು ಮಾಡಿಕೊಂಡು ಅವರ ಪವಿತ್ರ ಚರಣಗಳಿಗೆ ಅನಂತ ಕೋಟಿ ಶರಣಾರ್ಥಿಗಳನ್ನು ಹೇಳ್ತಾ, ನಾನು ಮುಗಳಖೋಡದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಹಾಗೂ ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದ ಅಧ್ಯಕ್ಷ ಶರಣಬಸವ ಶಾಸ್ತ್ರಿಗಳು ಎಂದು ತಮಗೆಲ್ಲ ವಂದನೆಗಳನ್ನು ಹೇಳ್ತಾ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಲಾವಿದರಲ್ಲಿ ನನ್ನದೊಂದು ಅರಿಕೆ ಏನೆಂದರೆ, ನಮ್ಮ ಎಲ್ಲ ಕಲಾವಿದರಿಗೆ ಸರ್ಕಾರದ ಯೋಜನೆಗಳು ಮುಟ್ಟಬೇಕು. ನಮ್ಮ ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬರ ಮನೆ ಮನೆಗೆ ತಲುಪಬೇಕು, ತಲುಪಬೇಕಂತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಈಗ ಎರಡು ಬಾರಿ ಲಡ್ಡು ಮುತ್ಯಾನ ದೇವಸ್ಥಾನದಲ್ಲಿ ಸಭೆಯನ್ನು ಮಾಡಿದ್ದೇವೆ. ಸುಮಾರು 20 ಅಂಶಗಳನ್ನು ಇಟ್ಟುಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಮ್ಮ ಅಳಲನ್ನು ತೋಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಇದು ತಮಗೆ ಗೊತ್ತಿರಬೇಕಂತೇಳಿ ಅನ್ಕೋತೀನಿ. ಒಂದು ವೇಳೆ ಗೊತ್ತಿಲ್ಲ ಅಂತಂದರೂ ಕೂಡ ನಾವೆಲ್ಲ ಸಂಘಟಿತರಾಗೋಣ. ಅಸಂಘಟಿತರಾಗಿರತಕ್ಕಂಥ ನಮ್ಮೆಲ್ಲ ಕಲಾವಿದರು ಸೋಬಾನೆ ಹಾಡುಗಳನ್ನು ಹಿಡ್ಕೊಂಡು, ಬೀಸು ಕಲ್ಲಿನ ಹಾಡ ಹಿಡ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದಾರೆ. ನಾವೆಲ್ಲ ಸಂಘಟಿತರಾಗಬೇಕು, ಸರ್ಕಾರದ ಯೋಜನೆಗಳನ್ನು ಪಡ್ಕೋಬೇಕು. ಅದರಲ್ಲಿ ಮೊದಲನೇದು ಏನಂದ್ರೆ, ನೀವು 2000 ರೂಪಾಯಿಯನ್ನು ತಗೋತಿರಲ್ಲ, ಇದು ನಮ್ಮ ಹೋರಾಟದ ಮೂಲಕ 5000 ರೂಪಾಯಿ ನೀವು ಪಡೆದೇ ತೀರಬೇಕು. 5000 ರೂಪಾಯಿ ಕೊಡಬೇಕು, ಯಾಕಂದ್ರೆ ಸೇವೆ ಮಾಡಿವು. ಇವತ್ತು 100 ವರ್ಷಕ್ಕೆ ಸಮೀಪ ಇರತಕ್ಕಂಥ ಕಲಾವಿದರು 2000 ರೂಪಾಯಿದೊಳಗೆ ಅಲ್ರಿ, 60 ವರ್ಷದ ನಂತರ ಬೇರೆ ಉದ್ಯೋಗ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಎಲ್ಲ ಕಲೆಗಳಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ಕಲಾವಿದರಿಗೆ ಕನಿಷ್ಠ ಇದು 5000 ರೂಪಾಯಿ ಕೊಡುವಂಥ ಒಂದು ಯೋಜನೆ ಶೀಘ್ರದಲ್ಲಿ ಜಾರಿ ಆಗ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋಣ. ಇದು ಒಂದು. ಎರಡನೇದೇನೆಂದ್ರೆ, 2009ರಿಂದ ಇಲ್ಲಿವರೆಗೆ ಸಂದರ್ಶನ ಆಗಿರತಕ್ಕಂಥ ಎಲ್ಲ ಕಲಾವಿದರಿಗೆ ತೀವ್ರಗತಿಯಲ್ಲಿ ಮಾಶಾಸನ ಮಂಜೂರಾತಿ ಆಗಬೇಕು. ನಿಮಗೆ ಗೊತ್ತಿರಲಿ, ಈಗೇನು ಈ ಇಲಾಖೆ 840 ಜನ ಏನೋ ಹೇಳ್ತಾರೆ, ಆ ಆದೇಶ ಅಲ್ಲ ಅದು. 840 ಜನರಿಗೆ ವೆರಿಫಿಕೇಶನ್ ಅಂತೇಳಿ ನಿಮ್ಮ ಮಾಹಿತಿಯನ್ನು ತೊಗೊಳಕತ್ಯಾರ, ನೀವು ಅದೀರಿ, ಆರೋಗ್ಯವಾಗಿದ್ದೀರಿ ಅಂತೇಳಿ ನಿಮ್ಮನ್ನು ಕೇಳಾಕತ್ಯಾರ. ಅದಕ್ಕಾಗಿ ಈ ಮಾಹಿತಿಯನ್ನು ಕಳಿಸಿದ ಬಳಿಕ ಮತ್ತೆ ಅದು ಎಂದು ಆದೇಶ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ನಾವು ಶೀಘ್ರಗತಿಯಲ್ಲಿ, ಈಗಾಗಲೇ 15 ವರ್ಷ ಹೋಯಿತು, ಅರ್ಜಿ ಹಾಕಿ ಸಂದರ್ಶನ ಆಗಿ 15 ವರ್ಷ ಹೋದ ಬಳಿಕ ಮಾಶಾಸನ ಮಂಜೂರಾತಿ ಆಗತ್ತಂದ್ರೆ ಇದನ್ನು ನಾವು ಖಂಡಿಸಬೇಕು. ಸುಮ್ಮನೆ ಕಟ್ಟಿ ಮ್ಯಾಗ ಕೂತ್ ಮಾತಾಡೋದಲ್ಲ. ಯಾರ್ದೋ ಒಬ್ಬರು ನಮಗೆ ಲಾಭ ಆಗೈತಿ ಅಥವಾ ನಮಗೆ ನನಗೆ ಹಾಕಿದ ಒಂದೇ ವರ್ಷದೊಳಗೆ ನಂದು ಬತ್ತು ಅಂತಂದ್ರೆ ನಾನು ಖುಷಿ ಪಡುವಂಥದ್ದಲ್ಲ. ನಮ್ಮ ಎಲ್ಲ ಕಲಾವಿದರಿಗೂ ಕೂಡ ತ್ವರಿತಗತಿಯಲ್ಲಿ ಮಾಶಾಸನ ಮಂಜೂರಾತಿ ಆಗ್ಬೇಕಂತ ಕೂಗನ್ನು ಸರ್ಕಾರಕ್ಕೆ ಮುಟ್ಟಿಸೋಣ. ಜೊತೆಗೆ ಇನ್ನೊಂದು ತೊಂದರೆ, ಈಗ ನಿಮಗೆ 2000 ರೂಪಾಯಿ ತಗೋತೀರತ್ತಂದ್ರೆ ಪ್ರತಿ ತಿಂಗಳ 5 ತಾರೀಕಿನೊಳಗೆ ಬರಬೇಕು. ಈಗ ಮೂರು ಮೂರು ತಿಂಗಳ ಮಾಶಾಸನ ಮಂಜೂರಾತಿ ಇಲ್ಲ. ನೀವೆಲ್ಲ ಟ್ರೆಜರಿಗೆ, ಸ್ಟೇಟ್ ಬ್ಯಾಂಕಿಗೆ ಹೋಗೋದು ಬರೋದು ಎಲ್ಲ ಹೀಗೆ ಈ ಥರ ಮಾಡ್ಕೊತ ಬಂದಿರತಕ್ಕಂಥದ್ದು. ಇನ್ನೂ ಹಲವಾರು ಹಲವಾರು ನಮ್ಮ ಸಮಸ್ಯೆಗಳಿವೆ. ಯಾಕೆಂದರೆ ಎಷ್ಟು ಜನ ನಿಮ್ಮ ಕಲಾವಿದರಲ್ಲಿ ಅಷ್ಟಷ್ಟು ಸಮಸ್ಯೆಗಳದಾವ. ಆ ಎಲ್ಲ ಸಮಸ್ಯೆಗಳನ್ನು ಕ್ರೋಢೀಕರಣ ಮಾಡೋಣ. ನಾವು 100 ಸಮಸ್ಯೆಗಳನ್ನು ಸರ್ಕಾರಕ್ಕೆ ಹೇಳಿದರೆ ಅದರ ಒಳಗೆ ಒಂದು ಎರಡು ಆಗಲಿ. ಹಾಗೆ ನಾವು ಕೇಳ್ತಾ ಕೇಳ್ತಾ ಹೋದಂಗೆ ಒಂದೊಂದು ಒಂದೊಂದು ಸಮಸ್ಯೆಗಳನ್ನು ಸರ್ಕಾರ ನಮಗೆ ಪರಿಹಾರ ಆಗಿ ಒದಗಿಸಿಕೊಡ್ತದೆ. ಒಮ್ಮೆ ನಮ್ಮ 100 ಸಮಸ್ಯೆಗಳದಾವು, ಎಲ್ಲನೂ ಪರಿಹಾರ ಮಾಡೋದಂದ್ರೆ ಯಾರಿಂದನೂ ಆಗೋದಿಲ್ಲ. ಆದರೆ ಸದ್ಯಕ್ಕೆ ನಾವು ಸೇವಾ ಮಾಡೀವಿ, ನಾವು ಬಡ ಇದ್ದೀವಿ, ನಾವು ಬಡ ಕಲಾವಿದರು, ನಾವೆಲ್ಲ ಬಡ ಕಲಾವಿದರಿಗೆ 2000 ರೂಪಾಯಿದೊಳಗೆ ನಮಗೆ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಸರ್ಕಾರ ಕುಟುಂಬ ನಿರ್ವಹಣೆ ಯೋಜನೆಯನ್ನು ಕೂಡ ಜಾರಿಗೆ ತರಬೇಕು. ನಾನೊಬ್ಬ ಸಂಪೂರ್ಣವಾಗಿ ಕಲೆಗಾಗಿ ನಾನು ಅರ್ಪಣೆಯನ್ನು ಮಾಡಿಕೊಂಡಿದ್ದೇನೆ ನನ್ನನ್ನು ಅಂತಂದರೆ ನನ್ನ ಹಿಂದಿನ ಕುಟುಂಬದ ಗತಿ ಏನಂತಕ್ಕಂಥದ್ದನ್ನು ಕೂಡ ಕಲಾವಿದರ ಭವಿಷ್ಯದ ಬಗ್ಗೆ ಸರ್ಕಾರ ಚಿಂತನೆಯನ್ನು ಮಾಡಬೇಕಾಗಿದೆ. ಹಲವಾರು ಸಮಸ್ಯೆಗಳಿದ್ದಾವೆ. ದಯವಿಟ್ಟು ಬಹಳಷ್ಟು ನನಗೆ ತಿಳಿದ ಹಾಗೆ, ಯಾಕಂದರೆ ಎಲ್ಲ ಕಲಾ ನೋಡ್ರಿ, ಇವತ್ತು ಬಾಗಲಕೋಟೆ, ಬಾದಾಮಿ, ಬೀಳಗಿ, ಜಮಖಂಡಿ, ತೇರದಾಳ, ಮುಧೋಳ, ಹೀಗೆ ಗುಳೇದಗುಡ್ಡ, ಇಲ್ಕ ಎಲ್ಲ ಎಲ್ಲ ಈ ರಂಗಗಳಲ್ಲಿ ಎಲ್ಲ ಭಾಗಗಳಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಹಾಗೆ ಅಷ್ಟೇ ಧೀಮಂತ ನಾಯಕರದಿರಿ, ಅನೇಕರು ಅನೇಕರು ಬಹಳ ಬಲ್ಲವರಿದ್ದೀರಿ. ನಿಮ್ಮಂಥ ಬಲ್ಲವರು, ನಿಮ್ಮಂಥ ಅನುಭಾವಿಗಳ ಸಹಕಾರ ಈ ಹೋರಾಟಕ್ಕೆ ಬೇಕಾಗ್ತದೆ. ಹಾಗಾಗಿ ಈ ಸಾಂಸ್ಕೃತಿಕ ಹೋರಾಟ ಕಲಾವಿದರಿಂದ ಕಲಾವಿದರಿಗಾಗಿ ಮಾಡ್ತಾ ಇರತಕ್ಕಂಥ ಒಂದು ಹೋರಾಟಕ್ಕೆ ನಿಮ್ಮೆಲ್ಲರದು ಒಂದು ಸಹಕಾರ ಬೇಕಾಗುತ್ತದೆ. ಇದಕ್ಕೆ ನೀವೇ ಮುಖ್ಯಸ್ಥರು, ನೀವೇ ನಾಯಕರು, ಯಾರೋ ಒಬ್ಬರಲ್ಲ, ನಾನು ಅಂತಲ್ಲ, ಇನ್ನೊಬ್ಬರಂತಲ್ಲ. ಇವತ್ತು ನಮ್ಮ ಈ ಒಂದು ಬೆನ್ನೆಲುಬಾಗಿ ನಮ್ಮ ಈ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀಮತಿ ಪವಿತ್ರ ಜಕ್ಕಪ್ಪನವರು ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಾಗೆ 10 ತಾಲೂಕಿನಿಂದ, ಹೆಸರು ಹೇಳಿದರೆ ಜಾಸ್ತಿ ಆಗ್ತದೆ, 10 ತಾಲೂಕಿನಿಂದ ಕಲಾವಿದರೆಲ್ಲ ಬರ್ತಿದ್ದಾರೆ. ಬಂದು ಸಭೆಗೆ ಬಂದು ಸಹಕಾರವನ್ನು ಕೊಡ್ತಿದ್ದಾರೆ. ಹಾಗೆ ಉಳಿದಂಥವರು ಎಲ್ಲರೂ ಕೂಡ 100 ಅಲ್ಲ 1000 ಜನ ನಾವೆಲ್ಲ ಸೇರಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋಣ. ಒತ್ತಾಯ ಕೇವಲ 6 ತಿಂಗಳಿಗೆ ವರ್ಷಕ್ಕೂ ಒಂದಲ್ಲ, ನಿರಂತರವಾಗಿರತಕ್ಕಂಥ ಅಭಿಯಾನವನ್ನು ಮಾಡೋಣ ಅಂತ ಹೇಳ್ತಾ ನಾಳೆ ಸಭೆಗೆ ಲಡ್ಡು ಮುತ್ಯನ ದೇವಸ್ಥಾನಕ್ಕೆ ಸರಿಯಾಗಿ 1 ಗಂಟೆಗೆ ಬರಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ.